ಎಲ್ರಿಗೂ ನಮಸ್ಕಾರ. ಈ ದಿನ ಮನೆಯಲ್ಲೇ ಒಣ ದ್ರಾಕ್ಷಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಮತ್ತು ಇದು ಅಂಗಡಿಯಿಂದ ದುಡ್ಡು ಕೊಟ್ಟು ತಂದಿರೋ ಥರನೇ ಇರುತ್ತೆ, ಅದಕ್ಕೆ ಇದಕ್ಕೆ ಏನೂ ಬದಲಾವಣೆ ಇರೋದಿಲ್ಲ. ನಾವು ಅದಕ್ಕೆ ಪಾಯಸಕ್ಕೆ, ಸಿಹಿ ತಿಂಡಿಗೆ ಎಲ್ಲದಕ್ಕೂ ಈ ದ್ರಾಕ್ಷಿಯನ್ನು ಕೂಡ ಬಳಸ್ಬೋದು. ಯಾವುದೇ ಪ್ರಿಸರ್ವೇಟಿವನ್ನೆಲ್ಲ ಬಳಸದೆ ವರ್ಷ ಪೂರ್ತಿ ಸಾಕಾಗುವಷ್ಟು ದ್ರಾಕ್ಷಿಯನ್ನು ಮನೆಯಲ್ಲೇ ನಾವು ಆರೋಗ್ಯದಾಯಕವಾಗಿ ಮಾಡ್ಕೊಳ್ಬೋದು. ಇಲ್ಲಿ ನಾನು ಎರಡು ಕೆ ಜಿ ಆಗುವಷ್ಟು ಫ್ರೆಶ್ ದ್ರಾಕ್ಷಿಯನ್ನು ತಗೊಂಡಿದ್ದೇನೆ. ಈ ಒಣ ದ್ರಾಕ್ಷಿಯನ್ನು ಮಾಡಲಿಕ್ಕೆ ಬಳಸುವಂಥದ್ದು ಸ್ವಲ್ಪ ಕಂದು ಬಣ್ಣದಾಗಿದ್ದರೆ, ಅಂದರೆ ಸ್ವಲ್ಪ ಹಣ್ಣಾಗಿದ್ದರೆ ಒಣಗಿದ ಮೇಲೆ ದ್ರಾಕ್ಷಿ ಸಿಹಿಯಾಗಿರುತ್ತೆ, ಇಲ್ಲ ಸ್ವಲ್ಪ ಹಸಿರಾಗಿದ್ದರೆ ಒಣಗಿದ ಮೇಲೆ ಹುಳಿ ಆಗ್ಬೋದು. ಹಾಗಾಗಿ ನೋಡಿ ತಗೊಳ್ಳಿ. ಇದನ್ನು ಮುಂಚೆ ಕ್ಲೀನ್ ಮಾಡಿಕೊಂಡು ಈ ರೀತಿಯಲ್ಲಿ ಒಂದು ಅಗಲವಾದ ಪಾತ್ರೆಗೆ ಹಾಕಿ ಒಂದು ಎರಡು ಚಮಚ ಆಗುವಷ್ಟು ಉಪ್ಪನ್ನು ಹಾಕಿ, ಇದು ಮುಳುಗುವಷ್ಟು ನೀರು ಹಾಕಿ ಇದನ್ನು ಒಂದು ಹತ್ತು ನಿಮಿಷ ಹಾಗೆ ಬಿಡಿ. ಅದಾದಮೇಲೆ ಕ್ಲೀನಾಗಿ ತೊಳೆದು ನೀರನ್ನೆಲ್ಲ ಪೂರ್ತಿಯಾಗಿ ತೆಗೆದುಕೊಳ್ಬೇಕು. ನಂತರ ಈ ದ್ರಾಕ್ಷಿಯನ್ನು ಇಡ್ಲಿ ಬೇಯಿಸೋ ಥರನೇ ಬೇಯಿಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಮುಂಚೆನೇ ಇಡ್ಲಿ ಪಾತ್ರೆಯನ್ನು ಬಿಸಿಗೆ ಇಟ್ಟಿದ್ದೆ ನೋಡಿ. ಇಡ್ಲಿ ಹಾಕೋ ಥರ, ಹಿಟ್ಟನ್ನು ಹಾಕೋ ಥರನೇ ಹಸಿ ದ್ರಾಕ್ಷಿಯನ್ನು ಹಾಕಿದರೆ ಆಯಿತು. ಇಲ್ಲ ನೀವು ಬೇರೆ ಇದೇ ಇಡ್ಲಿ ಪಾತ್ರೆನೇ ಆಗಬೇಕು ಅಂತಿಲ್ಲ, ಉಗಿಯಲ್ಲಿ ಬೇಯಿಸ್ಕೊಂಡ್ರೆ ಆಯಿತು ಹಸಿ ದ್ರಾಕ್ಷಿಯನ್ನು. ನಾನಿಲ್ಲಿ ಪೂರ್ತಿ ಎರಡು ಕೆ ಜಿ ಆಗುವಷ್ಟನ್ನು ಕೂಡ ಇದೇ ರೀತಿಯಲ್ಲಿ ಉಗಿಯಲ್ಲಿ ಬೇಯಿಸ್ಕೊಂಡಿದ್ದೇನೆ. ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸಿದರೆ ಸಾಕು ಮೀಡಿಯಮ್ ಉರಿಯಲ್ಲಿ. ನೋಡಿ, ನಾನೊಂದು ಹತ್ತು ನಿಮಿಷ ಬೇಯಿಸಿದ್ದೇನೆ. ಈ ರೀತಿ ಬಣ್ಣ ಬದಲಾದರೆ ಸಾಕು, ಇದು ಬೇಗನೆ ಬೇಯುತ್ತೆ, ಒಂದು ಹತ್ತು ನಿಮಿಷಕ್ಕೆಲ್ಲ ಸಾಫ್ಟ್ ಆಗಿಬಿಡುತ್ತೆ. ನಂತರ ಇದನ್ನು ಈ ರೀತಿ ಕಾಟನ್ ಬಟ್ಟೆಯಲ್ಲಿ ಬಿಸಿಲಲ್ಲಿ ಮೂರು ದಿನಗಳ ಕಾಲ ಒಣಗಿಸ್ಕೊಳ್ಬೇಕು ಚೆನ್ನಾಗಿ. ಬಿಸಿಲು ಕಡಿಮೆ ಇದೆ ಅಂತ ಅಂದರೆ ನೀವು ನಾಲ್ಕು ದಿನವೂ ಕೂಡ ಒಣಗಿಸ್ಕೊಳ್ಬೋದು. ನೋಡಿ, ನಾನು ಮೂರು ದಿನ ಮಾತ್ರ ಒಣಗಿಸಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದರೆ ಇದು ಮನೆಯಲ್ಲಿ ಮಾಡಿದ್ದು ಅಂತ ಅನಿಸೋದೇ ಇಲ್ಲ. ಯಾವುದೇ ಪ್ರಿಸರ್ವೇಟಿವನ್ನೆಲ್ಲ ಹಾಕದೇ ಇರೋ ಇರೋದ್ರಿಂದ ಮಕ್ಕಳಿಗೂ ಕೂಡ ಕೊಡ್ಬೋದು. ಎಲ್ಲ ಸ್ವೀಟ್ ಪದಾರ್ಥಕ್ಕೆ ನೀವು ಅಂಗಡಿಯಿಂದ ತಂದಿದ್ದನ್ನು ಹೇಗೆ ಬಳಸ್ತೀರೋ ಸ್ವೀಟ್ ಮಾಡುವಾಗ, ಪಾಯಸ ಮಾಡುವಾಗೆಲ್ಲ ಹಾಗೆ ಇದನ್ನು ಕೂಡ ಬಳಸ್ಬೋದು. ಮತ್ತು ಈ ರೀತಿ ಗ್ಲಾಸ್ ಡಬ್ಬಕ್ಕೆ ಹಾಕಿ ಇಟ್ಕೊಂಡ್ರೆ ವರ್ಷ ಪೂರ್ತಿ ಕೆಡದೇನೆ ಚೆನ್ನಾಗಿರುತ್ತೆ. ಈ ದ್ರಾಕ್ಷಿ ಸೀಸನ್ನಲ್ಲಿ ಖಂಡಿತ ಎಲ್ಲರೂ ಟ್ರೈ ಮಾಡಲೇಬೇಕು ಇದನ್ನು. ನಿಮಗೆ ಬೇಕಾದಷ್ಟು ಒಣ ದ್ರಾಕ್ಷಿಯನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ಹಾಗೆ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಖಂಡಿತ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.